ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪೊಲೀಸ್ ಇಲಾಖೆಯಲ್ಲಿ ಕ್ರೀಡಾ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಳ ಮಾಡಲಾಗಿದೆ. ಎಷ್ಟು ಕ್ರೀಡೆಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ ಹಾಗೂ ಕ್ರೀಡಾ ನೇಮಕಾತಿಗಳು ಯಾವ ರೀತಿ ನಡೆಯುತ್ತದೆ, ಯಾವ ಯಾವ ಪೋಸ್ಟ್ಗೆ ಕ್ರೀಡಾ ಮೀಸಲಾತಿಗಳು ಅನ್ವಯವಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಿದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ನೋಡ್ಬೋದು, ಇದೇ ಏಪ್ರಿಲ್ ಎಂಟರಂದು ಕ್ರೀಡಾ ಮೀಸಲಾತಿ ಎರಡರಿಂದ ಮೂರಕ್ಕೆ ಏರಿಸಲಾಗಿದೆ. ಎರಡು ಪರ್ಸೆಂಟ್ ಇತ್ತು ಮೊದಲಿಗೆ, ಈಗ ಅದನ್ನು ಮೂರು ಪರ್ಸೆಂಟ್ಗೆ ರಾಜ್ಯ ಸರ್ಕಾರ ಏರಿಸಿದೆ. ಮೊದಲಿಗೆ ಅರಣ್ಯ ಇಲಾಖೆಯಲ್ಲಿ ಮಾತ್ರ ಕ್ರೀಡಾ ಮೀಸಲಾತಿಯನ್ನು ಕೊಡಲಾಗುತ್ತಿದ್ದು, ಈಗ ಪೊಲೀಸ್ ಇಲಾಖೆಯಲ್ಲೂ ಸಹಿತ ಕ್ರೀಡಾ ಮೀಸಲಾತಿಯನ್ನು ಕೊಡಲಾಗುತ್ತಿದೆ. ಎರಡು ಪರ್ಸೆಂಟ್ ಇದ್ದ ಕ್ರೀಡಾ ಮೀಸಲಾತಿಯನ್ನು ಈಗ ಮೂರು ಪರ್ಸೆಂಟ್ಗೆ ಏರಿಸಲಾಗಿದೆ. ಮತ್ತು ಇವುಗಳು ಪೊಲೀಸ್ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳಿಗೆ ಅನ್ವಯವಾಗುತ್ತೆ ಅಂತ ನೋಡ್ತಾ ಹೋಗೋಣ. ಮತ್ತು ಕ್ರೀಡಾ ವಯೋಮಿತಿಯನ್ನು ಸಹಿತ ಹೆಚ್ಚಿಗೆ ಮಾಡಲಾಗಿದೆ. ಇಲ್ಲಿ ನೀವು ನೋಡಬಹುದು, ಎಷ್ಟು ಕ್ರೀಡೆಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ನಾವು ನೋಡ್ತಾ ಹೋದರೆ, ಇಲ್ಲಿ ಕ್ರಿಕೆಟನ್ನು ಹೊರತುಪಡಿಸಿ ಉಳಿದ ಇಪ್ಪತ್ತಕ್ಕಿಂತ ಹೆಚ್ಚಿನ ಕ್ರೀಡೆಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿ ನೋಡ್ಬೋದು ನೀವು, ಪೊಲೀಸ್ ಇಲಾಖೆಯ ಮೀಸಲು ನೀಡಲು ಪಟ್ಟಿಯಲ್ಲಿ ನಿಗದಿಪಡಿಸಲಾಗಿದೆ. ಅದರಲ್ಲಿ ಕ್ರಿಕೆಟನ್ನು ಹೊರತುಪಡಿಸಿ ಇಲ್ಲಿ ಗ್ರಾಮೀಣ ಕ್ರೀಡೆಗಳಾದಂಥ ಕಬಡ್ಡಿ ಇರ್ಬೋದು, ಅಥ್ಲೆಟಿಕ್ಸ್ ಇರ್ಬೋದು, archery, basketball, boxing, cycling, fencing, football, gymnastic, hockey, handball, judo, shooting, volleyball, weight lifting, ಕುಸ್ತಿ, ಈ ರೀತಿ ನಾನಾ ತರಹದ ಇಪ್ಪತ್ತಕ್ಕೂ ಅಧಿಕ ಕ್ರೀಡೆಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೂ ಯಾವ ರೀತಿ ಆಯ್ಕೆ ನಡೆಯುತ್ತದೆ, ಕ್ರೀಡಾ ಮೀಸಲಾತಿಯ ಆಯ್ಕೆಯನ್ನು ಯಾವ ರೀತಿ ಮಾಡಲಾಗುತ್ತದೆ ಅದನ್ನು ಸಹಿತ ನೋಡೋಣ. ಇಲ್ಲಿ ನೀವು ನೋಡಬಹುದು, ಯಾವ ಕ್ರೀಡಾಪಟುಗಳಿಗೆ ಅವಕಾಶವನ್ನು ಕಲ್ಪಿಸಲಾಗುತ್ತದೆ ಅಂತ ಕೇಳಲಾಗಿದೆ. ಇಲ್ಲಿ ನೋಡಬಹುದು ಸ್ನೇಹಿತರೆ, ನೀವು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಲ್ಲಿ ಚಿನ್ನ ಚಿನ್ನ ಬೆಳ್ಳಿ ಮತ್ತು ಕಂಚು ಪದಕ ಪಡೆದವರಿಗೆ ಗ್ರೇಡಿಂಗ್ ಮಾರ್ಕ್ಸನ್ನು ನೀಡಲಾಗುತ್ತದೆ. ಆ ಅಂಕದ ಆಧಾರದ ಮೇಲೆ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡಲಾಗುತ್ತದೆ. ಅದು ಮುಂದಿನ ಸ್ಲೈಡಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಗಮನಿಸಿ ನೀವು, ರಾಜ್ಯ ಮತ್ತು ರಾಷ್ಟ್ರ ಅಂತ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿರಬೇಕು. ಅಂಥವರಿಗೆ ಮಾತ್ರ ಕ್ರೀಡಾ ಮೀಸಲಾತಿ ಅನ್ವಯವಾಗುತ್ತದೆ. ಇದರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಇಲ್ಲಿ ನೀವು ಗಮನಿಸಬಹುದು, ಕ್ರೀಡಾಪಟುಗಳ ವಯೋಮಿತಿ ಹೆಚ್ಚಳ. ಸ್ನೇಹಿತರೆ, ನಾನು ಥಂಬ್ನೈಲ್ನಲ್ಲಿ ವಯೋಮಿತಿ ಹೆಚ್ಚಳ ಅಂತ ಹಾಕಿದ್ದೆ. ಇದು ಕೇವಲ ಕ್ರೀಡಾಪಟುಗಳ ವಯೋಮಿತಿ ಮಾತ್ರ ಹೆಚ್ಚಳ ಮಾಡಲಾಗಿದೆ. ಅದರಾಗೆ ಉಳಿದವರಿಗೆ ಕ್ರೀಡಾ ಮಿ ಈಗ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ವಯೋಮಿತಿ ಹೆಚ್ಚಳದ ಬಗ್ಗೆ ಕೂಗುಗಳು ಕೇಳಿಬರುತ್ತಿದೆ. ಅವರಿಗೆ ಯಾವುದೇ ರೀತಿಯ ವಯೋಮಿತಿ ಹೆಚ್ಚಳದ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಇದು ಕೇವಲ ಕ್ರೀಡಾಪಟುಗಳ ವಯೋಮಿತಿ ಹೆಚ್ಚಳ ಮಾತ್ರವಾಗಿದೆ. ಇಲ್ಲಿ ನೀವು ನೋಡಬಹುದು, ಕ್ರೀಡಾಪಟುಗಳ ವಯೋಮಿತಿ ಸಾಮಾನ್ಯ ವರ್ಗದವರಿಗೆ ಮೂವತ್ತೆಂಟು ವರ್ಷವನ್ನು ಹೆಚ್ಚಿಸಲಾಗಿದೆ. ಅದೇ ರೀತಿ ಇಲ್ಲಿ ಹಿಂದುಳಿದ ವರ್ಗಗಳಿಗೆ ನಲವತ್ತು ವರ್ಷ ಏರಿಸಲಾಗಿದೆ.
ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪ್ರವರ್ಗ ಒನ್ ಕೆಟಗರಿ ಒನ್ ಅವರಿಗೆ ನಲವತ್ತೈದು ವರ್ಷವನ್ನು ಹೆಚ್ಚಳ ಮಾಡಲಾಗಿದೆ. ಇದು ಕೇವಲ ಕ್ರೀಡಾಪಟುಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಅದೇ ರೀತಿ ನೇಮಕಾತಿ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂದರೆ ಇಲ್ಲಿ ನಾವು ನೋಡಬಹುದು, ಒಟ್ಟು ಇಪ್ಪತ್ತು ಆಟದಲ್ಲಿ ಸಾಧನೆ ಮಾಡಿದವರನ್ನು ಈ ನೇಮಕಾತಿ ಪರಿಗಣಿಸಲಾಗುತ್ತದೆ. ಈ ಆಟಗಳಿಗೆ ಸಂಬಂಧಿಸಿದ ಇಪ್ಪತ್ತೊಂಬತ್ತು ಕ್ರೀಡಾಕೂಟಗಳನ್ನು ಪಟ್ಟಿ ಮಾಡಿ ಅದರಲ್ಲಿ ಕ್ರೀಡಾಪಟುಗಳು ಪಡೆದಿರುವ ಚಿನ್ನ, ಬೆಳ್ಳಿ, ಕಂಚು ಇವುಗಳ ಆಧಾರದ ಮೇಲೆ ಗ್ರೇಡಿಂಗ್ ಅಥವಾ ಗ್ರೇಡಿಂಗ್ ಅಥವಾ ಮಾರ್ಕ್ಸನ್ನು ನೀಡಲಾಗುತ್ತದೆ. ಅಂದರೆ ಈಗ ಚಿನ್ನ ಪಡೆದವರಿಗೆ, ಈಗ ಉದಾಹರಣೆಗೆ ಏಷ್ಯನ್ ಗೇಮ್ ಆಗಿರ್ಬೋದು, ಕಾಮನ್ವೆಲ್ತ್ ಗೇಮ್ ಆಗಿರ್ಬೋದು, ಒಲಿಂಪಿಕ್ನಲ್ಲಿ ಚಿನ್ನ ಪಡೆದವರಿಗೆ ಎಪ್ಪತ್ತೈದು ಗ್ರೇಡಿಂಗ್ ಅಂಕವನ್ನು ಕೊಡಲಾಗುತ್ತದೆ. ಬೆಳ್ಳಿ ಅಂಕ ಪಡೆದವರಿಗೆ ಎಪ್ಪತ್ನಾಲ್ಕು ಗ್ರೇಡಿಂಗ್ ಅಂಕವನ್ನು ಕೊಡಲಾಗುತ್ತದೆ. ಆ ಆಧಾರದ ಮೇಲೆ ನೇಮಕಾತಿ ಪ್ರಕ್ರಿಯೆಗಳು ನಡೆಯುತ್ತದೆ. ಉದಾಹರಣೆಗೆ ಈಗ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಯ್ಕೆಯಾಗಲು ಬಯಸುವ ಕ್ರೀಡಾಪಟುಗಳಿಗೆ ನಲವತ್ತಾರು, ಇಲ್ಲಿ ನೀವು ನೋಡಬಹುದು, ನಲವತ್ತಾರು ಗ್ರೇಡಿಂಗ್ ಅಂಕ ಪಡೆದವರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅನ್ವಯವಾಗುತ್ತದೆ. ಅವರು ಅದನ್ನು ಅಪ್ಲೈ ಮಾಡಬಹುದು. ಅದೇ ರೀತಿ police sub inspector police sub inspector ಆಗಲು ಬಯಸುವವರು ಅವರು ನಲವತ್ತಾರಕ್ಕಿಂತ ಅಧಿಕ ಅಂಕವನ್ನು ಪಡೆದಿರಬೇಕು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗದವರು ನಲವತ್ತಾರಕ್ಕಿಂತ ಅಧಿಕ ಅಂಕವನ್ನು ಪಡೆದಿರಬೇಕು. ಅದೇ ರೀತಿ ಇಲ್ಲಿ ಡಿ ವೈ ಎಸ್ ಪಿ ಆಗಲು ಬಯಸುವವರು ಐವತ್ತೈದು ಅಥವಾ ಐವತ್ತೈದಕ್ಕಿಂತ ಹೆಚ್ಚು ಗ್ರೇಡಿಂಗ್ ಅಂಕ ಪಡೆದವರಿಗೆ ಅನ್ವಯವಾಗುತ್ತದೆ. ಅದೇ ರೀತಿ ಯಾವ ಯಾವ ಹುದ್ದೆಗಳಿಗೆ ಈ ಕ್ರೀಡಾ ಮೀಸಲಾತಿ ಅನ್ವಯವಾಗುತ್ತದೆ ಅಂತ ನೋಡ್ತಾ ಹೋದರೆ P C police constable, civil police constable ಮತ್ತು P S I, police sub inspector ಮತ್ತು ಡಿ ವೈ ಎಸ್ ಪಿ ಹುದ್ದೆಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಉಳಿದ ಯಾವುದೇ ಕ್ರೀಡಾ ಯಾವುದೇ ಹುದ್ದೆಗಳಿಗೆ ಅನ್ವಯವಾಗುವುದಿಲ್ಲ. ಅದೇ ರೀತಿ ನೀವು ಕೇಳಬಹುದು, ಎಸ್ ಡಿ ಎ ಎಫ್ ಡಿ ಎಲ್ಲಿ ಅನ್ವಯವಾಗುತ್ತೆ ಅಂತ ಕೇಳಬಹುದು. ಇದು ಅನ್ವಯವಾಗುವುದಿಲ್ಲ, ಕೇವಲ ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆಗಳಲ್ಲಿ ಮಾತ್ರ ಅನ್ವಯವಾಗುತ್ತದೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಇದರ ಬಗ್ಗೆ ಶೇರ್ ಮಾಡಿ. ನಿಮ್ಮ ಸುತ್ತಮುತ್ತಲೂ ನಿಮ್ಮ ಫ್ರೆಂಡ್ಸ್ಗಳು ಕ್ರೀಡೆಯಲ್ಲಿ ಸಾಧನೆ ಮಾಡಿದವರು ಇರುತ್ತಾರೆ, ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.